ನಾನು ತಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಆ, ಎಲ್ಲ ಬಂಧುಗಳೇ, ಈ ಪೊಲೀಸರು ನಾನು ಕಮಿಷನರ್ ಆಫೀಸ್ಗೆ ಅಭಿಮಾನಿ ಬಳಗಗಳನ್ನ ಬ ಬಂದ್ ಮಾಡಿ ಬ್ಯಾನ್ ಮಾಡಿ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ಬೆಳಿಗ್ಗೆನೆ ನನ್ನ ಮನೆ ಹತ್ರ ಬಂದಿದ್ದಾರೆ. ಬೆಳಿಗ್ಗೆನೆ ನನ್ನ ಮನೆ ಹತ್ರ ಬಂದಿದ್ದಾರೆ. ನನಗೆ ಒಂದು ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ಲಿಕ್ಕಾಗಿರ್ಲಿ, ಹೋರಾಟ ಮಾಡ್ಲಿಕ್ಕಾಗಿರ್ಲಿ ಚಾಮರಾಜಪೇಟೆ ಅವ್ರು ಬಿಡ್ತಾ ಇಲ್ಲ. ಚಾಮರಾಜಪೇಟೆ ಪೊಲೀಸರು ನನ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಪ್ರತಿ ಸಂದರ್ಭದಲ್ಲೂ ಇದು ನಡ್ಕೊಂಡ್ ಬರ್ತಾ ಇದೆ. ಕೆ ಶಿವಕುಮಾರ್ ತಡೀಲಿ, ಎಲ್ರಿಗೂ ಬಿಟ್ಬಿಟ್ಟಿದ್ದಾರೆ. ನಾನೊಬ್ಬ ಹೋರಾಟಗಾರನಾಗಿ ಒಂದು ಬಾವುಟ ಹಾರಿಸಿದೆ ತಪ್ಪಾಗೋಯ್ತು ಚಾಮರಾಜಪೇಟೆಯಲ್ಲಿ. ರಾಷ್ಟ್ರೀಯ ಬಾವುಟ ಹಾರಿಸಾದ್ಮೇಲೆ ನನಗೆ ನಡೀತಾ ಇರೋಂಥ ದೌರ್ಜನ್ಯ, ನಾನೊಂದು ಮನವಿ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ, ಒಂದು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ನಾನು ಏನು ಮಾಡಬೇಕು? ನಾನು ಒಬ್ಬ ಹೋರಾಟಗಾರನಾಗಿ ಹದಿನೈದು ವರ್ಷದಿಂದ ನಾನು ಹೋರಾಟದಲ್ಲಿ ದುಮ್ಕೊಂಡ್ಬಿಟ್ಟಿದ್ದೀನಿ. ಆದರೆ ಇವ್ರು ಹಿಂಗೆ ನನ್ಗೆ ತೊಂದರೆ ಕೊಡ್ತಾವ್ರೆ ಪ್ರತಿ ಸಂದರ್ಭದಲ್ಲೂ. ತಗೊಂಡೋಗಿ ತಗೊಂಡೋಗಿ ನನ್ನ ಬಂಧನ ಮಾಡಿ ಇಡ್ತಾರೆ. ಬೆಳಿಗ್ಗಿಂದ ಸಂಜೆ ಗಂಟೆ ನಾನು ಅಲ್ಲಿರೋ ಅಂಥ ಪರಿಸ್ಥಿತಿ ಬಂದಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಹಾಕಿರುವಂಥದ್ದು ಇಷ್ಟೇ, ಅಭಿಮಾನಿ ಬಳಗನ ಬಂದ್ ಮಾಡಿ ಅಂತ ಹೇಳಿ ಹಾಕಿದ್ದೀನಿ. ಅದನ್ನ ಪೋಸ್ಟನ್ನು ಎಲ್ಲರೂ ಗಮನಿಸ್ಬೋದು. ನನ್ನಲ್ಲಿರುವಂಥದ್ದು ಒಂದೇ. ಆದರೆ ಪ್ರತಿ ಸಂದರ್ಭದಲ್ಲೂ ಚಾಮರಾಜಪೇಟೆ ಪೊಲೀಸರು ನನ್ನನ್ನು ಬಿಡ್ತಾ ಇಲ್ಲ. ಪ್ರತಿ ಸಂದರ್ಭದಲ್ಲೂ ನನ್ನನ್ನು ಒಳ್ಳೆ ಎಲ್ಲೂ ನಾನು ಒಂದು ಮನವಿ ಕೊಡಕ್ಕೆ ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ತೀನಿ ಅಂತ ಅವತ್ತು ಹಾಕಿದ್ದೀನಿ. ಬೆಳಿಗ್ಗಿಂದ ಸಂಜೆವರೆಗೂ ಕುಣಿಸ್ಕೊಂಡಿದ್ದಾರೆ. ನೋಡಿ, ಬರ್ತಾ ಇದ್ದಾರೆ ಎಲ್ಲರೂ. ಪೊಲೀಸರು ಬರೋದು ಒಳ್ಳೆ ಹೇಗ್ ಬರ್ತಾ ಇದ್ದಾರೆ ಅಂದ್ರೆ ಇವರೇ ಇವ್ರು ನೋಡಿದ್ರೆ ಭಯ ಆಗೋ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇಲ್ಲ ಇಲ್ಲ, ನನಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಯಾಕೆ ಬಂಧನ ಮಾಡ್ತೀರಿ ನೀವು?
ಏನ್ ತಪ್ಪು ಮಾಡಿರೋದು ಏನ್ ಸರ್?
ಯಾಕೆ? ಏನ್ ಏನ್ ನನ್ನ ಉದ್ದೇಶ ಏನು? ಉದ್ದೇಶ ಏನ್ರಿ?
ಏನ್ ತಪ್ಪೇನ್ ಮಾಡಿರೋದು?
ಉದ್ದೇಶ ಏನ್ರಿ? ಏನ್ರಿ ಅನ್ಕೊಬೇಕು ಇಲ್ಲಿ ಜನ? ಯಾಕ್ರಿ ತೊಂದರೆ ಕೊಡ್ತಾ ಇದ್ದೀರಾ? ಕಮಲ್ ಹಾಸನ್ ವಿರುದ್ಧನೂ ಮಾಡಬೇಡಿ ಅಂತೀರಿ, ಒಂದ್ ಲೈವ್ ಮಾಡಕ್ ಬಿಡಲ್ಲ, ಒಂದ್ ಹೋರಾಟ ಮಾಡಕ್ ಬಿಡಲ್ಲ. ಏನ್ರಿ ನಾನೇನ್ರಿ ಮಾಡಿದ್ದೀನಿ? ಜಮೀರ್ ಅಹಮದ್ ಅವ್ರಿಗೆ ನಾನು ಅವನು ಆಫೀಸ್ ಹತ್ರ ವಿಷ ಹಾಕೊಂಡು ಸ- ಇದು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತೀನಿ ನಡೀರಿ. ಜಮೀರ್ ಅಹಮದಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ನನಗೆ? ಏ ಸುಮ್ಮನೆ ರೀ. ಪೊಲೀಸರಾದ್ರೆ ಏನ್ರಿ? ಏ- ಏನ್ರಿ ನಿಮ್ ದೌರ್ಜನ್ಯ?
ಯಾಕೆ ಸರ್ ಇಷ್ಟೊಂದು ದೌರ್ಜನ್ಯ ಮಾಡ್ತೀರಾ?
ಯಾಕ್ರಿ ಹಿಂಗ್ ತೊಂದರೆ ಕೊಡ್ತಾ ಇದ್ದೀರಾ?
ಮನವಿ ಕೊಡ್ಬಾರ್ದಂದ್ರೆ ಏನ್ ಸರ್ ಅದು?
ಕಮಲ್ ಹಾಸನ್ ಮನವಿ ಕೊಡಬಾರ್ದೇನ್ರಿ? ಯಾಕೆ
ಅಲ್ಲ, ಮನವಿ ಕೊಡ್ಬಾರ್ದಂದ್ರೆ ಏನ್ ಸರ್ ದೌರ್ಜನ್ಯ? ಇಷ್ಟೊಂದು ದೌರ್ಜನ್ಯ ಮಾಡ್ಬೇಡಿ ಸರ್. ಏನ್ ಸರ್ ಮಾಡಿದೀವಿ ನಾವು?
ಕಮಲ್ ಹಾಸನ್ ವಿರುದ್ಧನೂ ಮಾಡಕ್ ಬಿಡ್ತಾ ಇಲ್ಲ, ಕೇಸ್ ಹಾಕ್ತೀರೇನ್ರಿ ನೀವು?
ಅಲ್ಲ, ಒಂದು ಬಾವುಟ ಹಾರಿಸಿದಿಂದ ಹಿಡ್ದು ಅವಾಗಿಂದ ನಿಮಗೆ ತೊಂದ್ರೆ ಮೇಲೆ ತೊಂದ್ರೆ, ತೊಂದ್ರೆ ಮೇಲೆ ತೊಂದ್ರೆ ಕೊಡ್ತಾನೆ ಇದ್ದೀರಾ.
ಇರಿ ಇರಿ. ಹಾ.